ಉಮೇಶು ನೀ ಚೆನ್ನಾಗಿ ಮಾತಾಡ್ತಿ ಕಣಪ್ಪ ಅಂತಿರಲ್ಲ, ಯಾಕೆ ಮಾತಾಡ್ತೀವಿ ಗೊತ್ತೇನವ? ಯಾರ ಮಾತಾಡುವಾಗ ಸ್ವಲ್ಪ ಕಿವಿ ಕೊಟ್ಟು ಕೇಳ್ಕತ್ತೀವಿ, ಅದಕ್ಕೆ ಮಾತಾಡ್ತೀವಿ. ನೀವು ಕೇಳೋಲ್ರಿ, ಅವರು ಚೆನ್ನಾಗೆ ಮಾತಾಡಿದ್ರು ಗುರುಗಳು. ದೇವಸ್ಥಾನ ಬರೀ ದೇವರು ಕೂ ಪೂಜಿಸುವಂತ ತಾಣ ಅಷ್ಟೇ ಆಗ್ಲಿಲ್ಲ, ಅದು ಮಕ್ಕಳು ಪಾಠ ಮಾಡೋ ಪಾಠಶಾಲೆನೂ ಆಗಿತ್ತು. ಯಾರ ತಪ್ಪು ಮಾಡಿದ್ರೆ ನ್ಯಾಯ ಮಾಡೋ ನ್ಯಾಯಾಲಯವೂ ಕೂಡ ಆಗಿತ್ತು. ಯಾರಿಗಾರು ಹುಷಾರಿಲ್ಲ ಅಂದ್ರೆ ಯಂತ್ರ ಕಟ್ಟುವಂತ ಡಾಕ್ಟರ್ ಶಾಪು ಕೂಡ ಆಗಿತ್ತು. ದೇವಸ್ಥಾನನ ಒಂದೇ ಲೆಕ್ಕದಲ್ಲಿ ನೋಡ್ಬೇಡಿ ಅಂದ್ರು. ಎಂತ ಮುತ್ತಂತ ಮಾತಾಡಿದ್ರು ಗುರುಗಳು. ನಾವು ಸ್ವಲ್ಪ ಕೇಳ್ಬೇಕು. ಹಂಗ ಮಾತಾಡುವಾಗ ಏನೇನೋ ಮಾತಾಡ್ಕೊಂಡು ಲಳೋ ಅನ್ಕೊಂಡು ಆ ಗುರುಗಳು ಅಷ್ಟು ಚೆನ್ನಾಗಿ ಮಾತಾಡ್ತಾರೋ ನುಡಿ ಮುತ್ತು ಕೇಳ್ಬೇಕು ಅವ್ರು. ಯಾರಾದ್ರೂ ಒಳ್ಳೇದು ಹೇಳುವಾಗ ಸ್ವಲ್ಪ ಕಿವಿ ನೆಟ್ಟಗೆ ಮಾಡ್ಕೊಂಬಿಟ್ಟು ಕೇಳ್ಕೊಂಬಿಟ್ರೆ ಒಳ್ಳೇದ್ ತಾಯಿ. ಬದುಕಿಗೆ ಪಾಠ ಅದು. ನೀವು ಧಾರಾವಾಹಿ ನೋಡ್ತೀರಿ, ನಾನೇನು ತಪ್ಪು ಹೇಳೋದಿಲ್ಲ ಅವ್ರ ತಾಯಿ. ಧಾರಾವಾಹಿ ನೋಡಿ ಅದೇನೋ ಅವ್ರ ಮನಕಾನಾಗ ಬರೀ ಹೆಂಗ್ ಹೆಂಗ್ಸ್ರನ್ನ ವಿಲನ್ ಮಾಡಿ ಮಾಡ್ಬಿಟ್ಟವ್ರು ಎಲ್ಲ ಧಾರಾವಾಹಿಲುವೆ. ಹ್ಞೂ, ಸಾಯಿಸೋಕೆ ಸ್ಕೆಚ್ಚು, ಸೊಸೆ ಹೆಂಗೆ ಅತ್ತೆ ಸಾಯಿಸ್ಬೇಕು, ಅತ್ತೆ ಹೆಂಗೆ ಸೊಸೆ ಸಾಯಿಸ್ಬೇಕು, ನಾದ್ನಿ ಹೆಂಗೆ ಪಿಟಿಂಗ್ ಇಡ್ಬೇಕು, ಅಯ್ಯೋ ರಾಮ ಕರೆಂಟ್ನೇ ಕೊಟ್ಬಿಡೋದು, ಕರೆಂಟ್ನೇ ಕೊಟ್ಟು ಸಾಯಿಸೋಕೆ ಹೋಗೋರು ನೋಡ್ರಿ. ಏನೋ ಒಂದು ಸಂದೇಶ ಬೇಕು. ಈ ಸಮಾಜ ಸ್ವಲ್ಪ ಅಳದಿ ತಪ್ಪದೆ ತಾಯಿ. ಎಲ್ಲಿ ನೋಡುದು ಅರಾಜಕತೆ, ಕೊಲ್ಲು ಸುಲಭ ಆಗ್ಬಿಟ್ಟದೆ, ಸಾಯಿಸೋದು ಸುಲಭ ಆಗ್ಬಿಟ್ಟದೆ, ಯಾಕೋ ದ್ವೇಷ ಮಿತಿ ಮೀರ್ತದೆ. ಈಗ ಏನಾದ್ರು ನಾವು ಹಿಂಗೆ ಮಾತಾಡ್ತಾ, ಹರಿಕತೆ ಮಾಡ್ತಾ, ಭಜನೆ ಮಾಡ್ತಾ, ಜನಪದ ಆಡ್ತಾ ಅಂತ ಗುರುಗಳ ಕರೆಸ್ಬಿಟ್ಟು ನಾಲ್ಕು ಮಾತು ಯಾಕೆ ಕೇಳಿಸ್ತೀವಿ ಅಂದ್ರೆ, ಜನರ ಮನ್ಸೊಸಿ ಸಮಾಧಾನ ಆಗ್ಲಿ, ಕೆಟ್ಟದ್ದನ್ನ ದೂರ ಮಾಡ್ಲಿ, ಹೆಂಗೋ ಇರ್ಲಿ ಅಂತಲ್ವಾ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ, ಸ್ವಲ್ಪ ಗುರು ಹಿರಿಯರು ಮಾತಾಡುವಾಗ ಮೌನವಾಗಿ ಕುಳಿತು ಕೇಳ್ಬಿಟ್ರೆ ಸಾಕು, ಇನ್ನೇನು ಬೇಡ. ಮೌನವಾಗಿ ಕುಳಿತು ಕೇಳಿದ್ರೆ ಸಾಕಾಗಲ್ಲ. ಹಂಗಂತ ನಾನು ಧಾರಾವಾಹಿ ಎಲ್ಲ ಕೆಟ್ಟದ್ದು ಅಂತ ಹೇಳೋದಿಲ್ಲ. ಅಲ್ಲೂ ಒಳ್ಳೊಳ್ಳೆ ಧಾರಾವಾಹಿಗಳು ಬರ್ತವೆ, ಒಳ್ಳೆ ವಿಚಾರಗಳು ಬರ್ತವೆ. ಅದನ್ನು ಕೇಳಿ ಸ್ವಲ್ಪ ಕೆಟ್ಟದ್ದು ಕಮ್ಮಿ ಮಾಡ್ರೆ ಒಳ್ಳೇದು. ಆ ನಿರ್ದೇಶಕರುಗಳು ಕೂಡ ಒಳ್ಳೆ ಕತೆ ಆಯ್ಕೆ ಮಾಡ್ಕೋಬೇಕು. ಹೆಣ್ಮಕ್ಳನ್ನೇ ವಿಲನ್ ಮಾಡಾಕ್ಬಿಡುದು, ಮೇಕಪ್ ಓವರ್ ಮಾಡ್ಕೊಂಡವ್ರೆ ಅಂದ್ರೆ ಅವರೆಲ್ಲ ವಿಲನ್ನು ಅಂತ ಅವರು. ಹಂಗೆ ಕಣ್ಣಿಂಗ್ ಬಿಟ್ರೆ ಸಾಕು, ಓಹೋ ಇವಳೇನೋ ಮಾಡ್ತಾಳೆ, ಪಿಟಿಂಗ್ ಇಡ್ತಾಳೆ. ಅದಕ್ಕೆ ನಾವೀಗ ನಮ್ಮ ಸಂಸ್ಕೃತಿ ಸದಾಚಾರ ಉಳಿಸೋಣ. ಹರಿಕತೆ, ಭಜನೆ ಇವೆಲ್ಲ ಕೂಡ ಸಮಾಜವನ್ನ ತಹಬದಿಗೆ ತರ್ತಕ್ಕಂಥ ಮಾರ್ಗ. ಇದು ಸುಮ್ಮನೆ ಅಲ್ಲ. ಹರಿಕತೆ ಅಂದ್ರೆ, ಭಜನೆ ಅಂದ್ರೆ ಮೌಢ್ಯ ತುಂಬೋದು, ಜನಕ್ಕೆ ಮೂಢನಂಬಿಕೆ ಹೇಳೋಕೆಲ್ಲ ಇರುವುದಿದು. ಇದು ತಪ್ಪು, ಇದು ಸರಿ, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಹಿಂಗ್ ಬಾಳೋದು ಸರಿ, ಹಿಂಗ್ ಬಾಳೋದು ಸರಿ ಇಲ್ಲ ಅಂತ ಹೇಳೋದೇ ಇದು ಮಾರ್ಗ. ನಾಟಕ, ಹರಿಕತೆ, ಭಜನೆ ಮಾರ್ಗ. ಇದನ್ನು ತಿಳಿದು ಬಾಳೋಣ. ಒಂದು ಅಪೇಕ್ಷೆ ಗೀತೆ ಕೇಳ್ಬಿಟ್ಟಿದ್ದಾರೆ, ಶ್ರೀಕಂಠ ವಿಷಕಂಠ ಆ ಗೀತೆ. ಹೌದಾ? ಒಂಚೂರು ಲೈವ್ ಹಾಕ್ಬಿಟ್ಟು ಗುರು, ಇದೊಂದು ಆಡ್ಬಿಟ್ಟು ಇದೊಂದು ಇದೊಂದು ಆತ್ ಕೂತ್ಕೊಳ್ಳಿ ಒಂದೇ ಒಂದು ನಿಮಿಷ. ಆ ಒಂದೇ ಒಂದು ಶ್ರೀ ಗುರುಗಳು ಆಡ್ತಾರೆ. ಒಂದು ಒಳ್ಳೆ, ನಾವು ಬರೋ ಮೊದಲೇ ಒಳ್ಳೆ ಗಣಪತಿ ಪ್ರಾರ್ಥನೆ ಮಾಡ್ತಾ ಇದ್ರು ಸಾರ್ ಅವರು.
ಆ ಈಗ ಮತ್ತೊಂದು ಶ್ರೀಕಂಠ ವಿಷಕಂಠ ಆ ಗೀತೆಯನ್ನು ಹಾಡಿ ಅವ್ರ ಕೆಲವೊಂದು ಗೀತೆ ಆಡಿಸೋಣ. ಆ ತದನಂತರ ದಯಮಾಡಿ ಯಾರ್ಯಾರು ಊಟ ದಯಮಾಡಿ ಊಟ ಅನ್ನದಾಸೋಹ ಪ್ರಾರಂಭ ಆಗಿದೆ. ಬಸವೇಶ್ವರ ಸ್ವಾಮಿ ಜೀರ್ಣೋದ್ಧಾರದ ಪ್ರಯುಕ್ತ ಎಲ್ಲ ನಮ್ಮ ಉಲ್ಲೇಗಾಲದ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಬಂದು ಪ್ರಸಾದ ಸ್ವೀಕರಿಸಿ, ಗ್ರಾಮದ ಯುವಕರು ಅಚ್ಚುಕಟ್ಟಾಗಿ ಊಟ ಬಡಿಸಿ, ಬಂದವರಿಗೆ ತಾಳ್ಮೆಯಿಂದ ಬಡಿಸಿ, ತಾಳ್ಮೆಯಿಂದ ಊಟ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಕೃಷ್ಣೇಗೌಡರು ಸರ್ ಅವರು ಖಂಡಿತ ಮುಂದೆ ಆಡ್ತಾರೆ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಹರಿಯುವ ನದಿಯಲ್ಲಿ ಕಲರವನಾದ ಕೂಡ ಶಿವ ಶಿವ ಎನ್ನುತ್ತಿದೆ. ಅರಳುವ ಸೋಮದಲ್ಲಿ ನಲಿಯುವ ಭ್ರಮರವು ಶಿವನಾಮ ಹಾಡುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ.
ಆ ಸಾವಿರ ಜನುಮವು ಬಂದರೂ ಹೀಗೆ ನಿನ್ನ ಸನ್ನಿಧಿಯಲ್ಲಿ ಇರಿಸು. ಉಸಿರಿನ ಉಸಿರಲು ತಂದೆ ಎಂದು ನಿನ್ನ ನಾಮವನ್ನು ಬೆರೆಸು. ಕತ್ತಲಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಭವರೋಗ ವೈದ್ಯ ನಂಜುಂಡೇಶ್ವರನ ಆಶೀರ್ವಾದ.